Karnataka Bulldozers ತಂಡ ಈಗ ಫೈನಲ್ಗೆ ಲಗ್ಗೆ ಇಟ್ಟಿರ್ತಕ್ಕಂಥದ್ದು. Sudeep ಸರ್ ಇಡೀ ತಂಡದ ಜೊತೆ ಸಂಭ್ರಮಿಸಿರ್ತಕ್ಕಂಥದ್ದು. ಮೈದಾನದಲ್ಲಿ ನಾವು ಕೂಡ ಇದ್ದೀವಿ ಸರ್. ಒಂದು ರೋಚಕ ಘಟ್ಟಕ್ಕೆ ತಲುಪಿತ್ತು ಪತ್ತ ಪಂದ್ಯ. ಒಂದು ಕಡೆ R C B women's win ಆಗಿರ್ತಕ್ಕಂಥದ್ದು, ಇನ್ನೊಂದು Karnataka Bulldozers ಸರ್. ಹೇಗಿದೆ ಸರ್ ಆ ಸಂಭ್ರಮ sir?
Best wishes R C B ಅವ್ರಿಗೆ. R C B ನಮ್ಮದು ಯಾವತ್ತಿದ್ರು, and we are so proud of you all the women cricketers. We love you. Congratulations. ಇಲ್ಲಿಂದ ಇನ್ನಷ್ಟು ಮುಂದಕ್ಕೆ ಹೋಗಿ ಅಂತ ವಿಶಸ್ ಮಾಡ್ತಾ, ಎಲ್ಲರಿಗೂ ನಮಗೆ ವಿಶಸ್ ಮಾಡಿದ್ದಕ್ಕೆ ಕರ್ನಾಟಕದಲ್ಲಿ ಎಲ್ಲರಿಗೂ thank you ಹೇಳ್ತಾ, ನಿಮಗೂ thank you ಹೇಳ್ತಾ, ಆ್ಯಂಡ್ ಎಲ್ಲರಿಗೂ ಅವ್ರಿಗೆ ಬೆಂಗಾಲ್ ಟೈಗರ್ಗೂ ಬೆಸ್ಟ್ ವಿಶಸ್ ಹೇಳ್ತಾ, thank you for coming here.
Sir, ಈಗ ಕಪ್ಪು ನಮ್ದೇ ಅನ್ನುವಂಥ ಮಾತು ಸಾಬೀತಾಗ್ತಾ ಇದೆ ಸರ್, ಹೇಗೆ ಸರ್?
ಇಲ್ಲ ಇಲ್ಲ, ಯಾವತ್ತು ಯಾವತ್ತು ಚೆನ್ನಾಗಿ ಆಡ್ಬೇಕು ಸರ್. ಅಹಂಕಾರ ದುರಹಂಕಾರ ಎರಡು ಸೈಡಿಗೆ ಇಡಬೇಕಾಗತ್ತೆ. ಒನ್ ಗೇಮ್ ಅಟ್ ಎ ಟೈಮಲ್ಲಿ ಹೋಗ್ಬೇಕಾಗತ್ತೆ. ನಮ್ಮವ್ರು ಚೆನ್ನಾಗಿ ಆಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ, ಒಳ್ಳೆ ಮ್ಯಾಚ್ ಆಗಿದೆ. One game at a time ಅನ್ಕೊಳ್ಳೋಣ. Next ಯಾರು ಇವಾಗ ಸಪೋಸ್ ಇವರೇ ಫೈನಲಿಗೆ ಬಂದ್ರು, ಬೊಂಬಾಯಿ ಬಂದ್ರು, ಎರಡು ಟಫ್ ಟೀಮ್ ಇದೆ. I think will ನಾವು ಹೋಗಿ ಚೆನ್ನಾಗಿ ಆಡೋದು ನೋಡೋಣ. ನಮ್ಮದೇ ಕಪ್ಪು, ಕಪ್ಪಲ್ಲಿ ಎಂಥದ್ದು ಇಲ್ಲ, ಕಪ್ಪಲ್ಲಿ ಎಂಥದ್ದು ಇಷ್ಟುದ್ದ ಇದೆ ಅದು, ಅರ್ಥ ಆಯ್ತಾ? ನಾವು ಗೆಲ್ಬೇಕಾದ್ರೆ ಅದ್ರೊಳಗೆ ಇರೋದು ನಮ್ಮ ಹೆಮ್ಮೆ, ನಮ್ಮ ಆಟ, ನಮ್ಮ ಊರು, ನಮ್ಮ ಕೀರ್ತಿ. ಅದಕ್ಕೆ ಆಡ್ತಾ ಇದೀವಿ ನಾವು.
ಸರ್ ಖಂಡಿತ ಸರ್. ಅದೇ ಅಂದ್ರೆ ಆ ಸ್ಫೂರ್ತಿ ಕೀರ್ತಿ ಎರಡು ಕೂಡ ಕಾಣಿಸ್ತಾ ಇತ್ತು. ಅಂದ್ರೆ ಈಗ ಸಿನಿಮಾನ ಎಷ್ಟು ಪ್ರೀತಿಸ್ತೀರೋ ಅಷ್ಟೇ ಕ್ರಿಕೆಟ್ ಪ್ರೀತಿಸ್ತೀರೋ ಅನ್ನೋದು ಗೊತ್ತಿರುವಂಥದ್ದೇ. ಸೊ ಇವತ್ತು ಮೈದಾನದಲ್ಲೇ ಆಗ್ತಾ ಇರ್ತಕ್ಕಂಥ ಸನ್ನಿವೇಶಗಳಲ್ಲಿ ಹೆಂಗೆ ಅದೆಲ್ಲ ಕ್ಯಾರಿ ಆಗ್ತಾ ಬಂತು ಸರ್ ಅಂತ?
ಸೆಕೆ ತುಂಬ ಇದೆ ಸರ್ ಒಂದು, ಬಟ್ I think ಎಲ್ಲರೂ ಹಾರ್ಟ್ ಕೊಟ್ಟು ಆಡಿದ್ವಿ. ನಾನು ನಿಜವಾಗ್ಲೂ ಹೇಳ್ಬೇಕು, ಬೆಂಗಾಲ್ ಟೈಗರ್ಸ್ಗೆ ತುಂಬ ಚೆನ್ನಾಗಿ ಆಡಿದ್ರು. ಆ್ಯಂಡ್ ಅವರು ಹತ್ತು ವರ್ಷದಿಂದ, ನಾನು ಒಂದು ಎಂಟು ವರ್ಷದಿಂದ ನೋಡ್ತಾ ಇದೀವಿ ಅವ್ರನ್ನ. ಬಟ್ ಅವ್ರು ಇಂಪ್ರೂವ್ ಆಗಿರೋ ರೀತಿ, ಆಡಿರೋ ರೀತಿ ಆಲ್ಮೋಸ್ಟ್ ಫೈನಲ್ ಇದ್ದಂಗಿತ್ತು, ಅದ್ಭುತವಾಗಿ ಆಡಿದ್ರು. ಸೊ ಅವರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, I think ನನ್ನ ಟೀಮಲ್ಲಿ ಕೂಡ ಆಡಿದಂಥ ಒಬ್ಬೊಬ್ರಿಗೂ ಆ್ಯಂಡ್ ಎಲ್ಲರೂ ಚೆನ್ನಾಗಿ ಆಡಿದ್ರು. ಇಂಥವ್ರು ಅಂಥವ್ರು ಅನ್ನೋಕ್ಕೆ ಅವ್ರವ್ರಿಗೆ ಏನೇ ಜವಾಬ್ದಾರಿ ಇತ್ತೋ ತುಂಬ ಅದ್ಭುತವಾಗಿ ಆಡಿದ್ರು.
ಸರ್, ಒಂದು ಹಂತಕ್ಕೆಲ್ಲೋ ಮ್ಯಾಚ್ ಕೈ ತಪ್ಪಬಹುದಾ ಅನ್ನೋಂಥ ಲೆಕ್ಕಾಚಾರಗಳಿತ್ತ ಸರ್, ಹೇಗೆ?
ಇಲ್ಲ, ಯಾವತ್ತೂ ನನಗೆ ಇಲ್ಲ ಇಲ್ಲ ಈ ಈ ಫಾರ್ಮ್ಯಾಟಲ್ಲಿ ಕೈ ತಪ್ಪಿರುವಂಥದ್ದು ಯಾವುದೂ ಇರಲ್ಲ.
Yes sir.
ಅವ್ರು ಚೆನ್ನಾಗಿ ಆಡಿದ್ರೆ ನಾವು ಚೆನ್ನಾಗಿ ಆಡಿದ್ವಿ, ನಾವು ಚೆನ್ನಾಗಿ ಆಡಿದ್ರೆ ವಾಪಸ್ ಹೋಗಿ ಅವ್ರು ಚೆನ್ನಾಗಿ ಆಡಿದ್ರು, ನಾವು ಬಂದು ಮತ್ತೆ ಚೆನ್ನಾಗಿ ಆಡಿದ್ವಿ. ಕೈ ತಪ್ಪು ಹೋಗಿರೋದು ಅಂತ ಯಾವುದೂ ಇಲ್ಲ. ಸಿ ಏಟ್ಗಳು ಅನ್ನೋದು ಈ ಟಿ ಫಾರ್ಮ್ಯಾಟಲ್ಲಿ ಹೊಡಿತಾನೆ ಇರ್ತಾರೆ, ಹಾಗಂತ ಅದೇ ಬ ಇದೊಂದು ಕೈ ತಪ್ಪು ಹೋಯ್ತು ಅಂತ ಹೇಳೋಕ್ಕಾಗೋದಿಲ್ಲ. ಅದು that is the way. T ten ಫಾರ್ಮ್ಯಾಟಲ್ಲಿ ಹೊಡೆದೇ ಹೊಡಿತಾರೆ, ವಾಪಸ್ ನಾವು ಬರ್ತೀವಿ ಅಷ್ಟೇ, ಬೇರೇನಿಲ್ಲ.
ಸರ್, ಕೊನೆಯದಾಗಿ ಅಂದ್ರೆ ನೀವೆಲ್ಲೇ ಇದ್ರೂ ಕೂಡ ಲಕ್ಷಾಂತರ ಜನ ಅಭಿಮಾನಿಗಳು ನಿಮ್ಮನ್ನ ಆರಾಧಿಸ್ತಾ ಇರ್ತಾರೆ. ಇವತ್ತು ಕೂಡ ಕರ್ನಾಟಕದಿಂದ ಸಾಕಷ್ಟು ಸಂಖ್ಯೆ ಅಭಿಮಾನಿಗಳು ಬಂದಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್? ಈಗಲೂ ಕೂಡ ಕೂಗು ಕೇಳಿಸ್ತಾ ಇದೆ ಸರ್.
ಇದು ಏನು ಹೇಳ್ತೀರಾ, ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಸರ್. ಯಾವುದೋ ಊರಿಂದ ಯಾವುದೋ ಊರಿಗೆ ಬಸ್ಗಳು, ಟ್ರೈನ್ಗಳು ಅದ್ರಲ್ಲಿ ಹತ್ಕೊಂಡು ಬಂದು ರೂಮ್ಗಳು ಮಾಡಿಕೊಂಡು ಈ ಈ ನಮ್ಮ ಕನ್ನಡ ಬಾವುಟ ನೋಡೋಕ್ಕೆ ಖುಷಿ ನನಗೆ ಟ್ರಿವಾಂಡ್ರಮಲ್ಲಿ.
Yes sir,
ನನಗೆ ಇದಕ್ಕೆ ನಾ ಇನ್ನೇನು ಏನು ಬೇಕು ಹೇಳಿ, ನಮಗೆ ಏನು ಬೇಕು ಹೇಳಿ? ಈ ಊರಲ್ಲಿ ಇದ್ಕೊಂಡು ನಮಗೆ ಇಷ್ಟೊಂದು ಸಪೋರ್ಟ್ ಸಿಗ್ತಾ ಅಂದ್ರೆ ಏನು ಬೇಕು ಹೇಳಿ?
ಖಂಡಿತ sir. Thank you. Finally ಏನಾದರೂ ಹೇಳೋದಿದ್ರೆ sir, cup C C L Karnataka.
ಪ್ರತಿಯೊಂದಕ್ಕೂ ತಾವು ಇಲ್ಲಿ ಬಂದಿದ್ದಕ್ಕೆ ನಾನು thanks ಹೇಳ್ತಾ, ಫೈನಲ್ಸ್ ತಲುಪಿದ್ದೀವಿ. ನಾಳೆ ಒಂದು ರೆಸ್ಟ್ ಡೇ ಇದೆ. ಬೆಂಗಾಲ್ ಟೈಗರ್ಸ್ಗೆ ನಾನು ಆಲ್ the best ಹೇಳ್ತಾ, ಫೈನಲ್ಸ್ ಆಗುತ್ತೆ, ಯಾರು ಬಂದರೂ ನಾವು ಆಡಬೇಕು. ನಿಮ್ಮ ಸಪೋರ್ಟ್ ನಮಗಿರಲಿ. ತುಂಬ ಕೆಲವು ವರ್ಷಗಳ ನಂತರ ನಾವು ಫೈನಲ್ಸಿಗೆ ರೀಚ್ ಆಗಿದ್ದೀವಿ. ಇದು ನಿಮ್ಮ ಆಸೆ, ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಇಲ್ಲದೆ ಸಾಧ್ಯನೇ ಇಲ್ಲ. ನೀವೆಲ್ಲ ನಿಮ್ಮ ನಿಮ್ಮ ಊರಲ್ಲಿ ಟಿ ವಿಯಲ್ಲಿ ನೋಡ್ತಾ ಇರ್ಬೋದು, but I know you all supporters. Thank you all, love you all, and please ನಮ್ಮೊಟ್ಟಿಗೆ ಫಿನಾಲೆ ದಿನನೂ ಇರಿ, ತಾವು ಇರಿ.
ಖಂಡಿತ sir, thank you, all the best sir. Cup ನಮ್ಮದೇ ಸರ್.
ಎಸ್, ಇದಿಷ್ಟು Kiccha Sudeep ಸರ್ ಅವರ ಮಾತಾಗಿರ್ತಕ್ಕಂಥದ್ದು. ಆ, ಒಟ್ಟಾರೆಯಾಗಿ ಒಂದು ಸ್ಪೆಷಲ್ ಮೂಮೆಂಟು, ಅದೆಲ್ಲವನ್ನೂ ಕೂಡ ಇಡೀ ಜರ್ನಿ ಬಗ್ಗೆ ಟಿವಿ ನೈನ್ ಜೊತೆ ಹಂಚ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ತ್ರಿವೇಂದ್ರಂ.